ಈದು ಕಂಠಾವುಗುತ್ತು ಶ್ರೀ ಪದ್ಮಾವತಿ ದೇವಿ ಬಸದಿಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಹದಿನೈದನೇ ವರ್ಷದ ಪ್ರತಿಷ್ಠಾ ವರ್ಧಂತಿ ಉತ್ಸವ. ಈದು ಕಂಠಾವುಗುತ್ತು ಶ್ರೀ ಪದ್ಮಾವತಿ ದೇವಿ ಬಸದಿಯಲ್ಲಿ ಹದಿನೈದನೇ ವರ್ಷದ ಪ್ರತಿಷ್ಠಾ ವರ್ಧಂತಿ ಮಹೋತ್ಸವವು ಇಂದು ಶುಕ್ರವಾರ ಶ್ರದ್ಧಾಭಕ್ತಿಯಿಂದ ಜರುಗಿತು. ಈದು ಕಂಠಾವುಗುತ್ತು ನಮಿರಾಜ್ ಕಡಂಬ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಷ್ಠಾ ವರ್ಧಂತಿ ಉತ್ಸವದಲ್ಲಿ ಈದು ಕಂಠಾವುಗುತ್ತು ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಮತ್ತು ಶ್ರಾವಕ ಶ್ರಾವಕಿಯರು ಭಾಗವಹಿಸಿದ್ದರು.
ಪದ್ಮಾವತಿ ನಮೋಸ್ತುತೆ. ಸಿದ್ಧಾಂತ ಕೀರ್ತಿಮನಿಷೇಶ್ವರಿ ಶ್ರೀ ಸಿದ್ಧಿಗಣತಿ ಮಾಣಿಕಟ್ಟತಾಯ ಶಿವದತ್ತಗೆ ವಂದಿಸೇ ನಾನು ನಿಮ್ಮಯ ಪಾದದ ಗದ್ಯವನೇ ಲಾಲಿಸಮ್ಮ ಶ್ರೀ ಪದ್ಮಾವತಿಯೇ. ಹರ್ಷ ಪದ್ಮಾಂಬೆ ಪಾಲಿಸಬೇಕು ಜಗದಂಬೆ, ವರವಿತ್ತು ಸಕಲ ಭಾಗ್ಯಗಳ ಕಡುವೆನೇ ಅತಿರಂಭೆ. ಧರಣೇಂದ್ರನ ಒಡ್ಡೋಲಗಕ್ಕೆ ಬರುವ ಚಿನ್ನದ ಗೊಂಬೆ, ಈಗ ಪರಿಹರಿಸು ಕಷ್ಟ ವಿಘ್ನಗಳೆಲ್ಲವ ನೀನಂಬೆ ಶ್ರೀ ಪದ್ಮಾವತಿ. ಜಯ ಪಾರ್ಶ್ವನಾಥ. ಜಯ ಪದ್ಮಾವತಿ. ನಮೋ.